ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಗೆ ಇರುವಂಥ ಒಂದು ಎನರ್ಜೀಸ್, ಡಿಸೆಂಬರ್ಗೆ ಹೇಗಿದೆ ಎನರ್ಜೀಸ್ ಅಂತ ಹೇಳಿ ಈ ಕಾರ್ಡ್ಸ್ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಈ ಡಿಸೆಂಬರ್ಗಿಂತ ಮುಂಚೆ ಇದುವರೆಗೂ ಏನಾಗಿದೆ ಅಂತ ಹೇಳಿ ಮೊದಲಾಗಿ ನೋಡೋಣ. ಸೊ ಈಗ ಇಲ್ಲಿ ನಾನು ಹೇಳುವಂಥ ಕೆಲವೊಂದು ವಿಷಯಗಳು ಕಂಪ್ಲೀಟಾಗಿ ನಿಮಗೆ ರೆಸೊನೇಟ್ ಆಗ್ಬೋದು, ನಿಮ್ಮ ಸ್ಟೋರಿ ಥರನೇ ಇರ್ಬೋದು. ಕೆಲವೊಮ್ಮೆ ಅದು ಸ್ವಲ್ಪ ಮಟ್ಟಿಗೆ ನಿಮ್ಮ ಸ್ಟೋರಿ ಥರ ಇರ್ಬೋದು, ಎಲ್ಲವುದು ನಿಮಗೆ ಸಂಬಂಧಪಟ್ಟಿಲ್ಲದೆ ಇರಬಹುದು. ಓಕೆ, ಸೊ ಪರವಾಗಿಲ್ಲ, ಎಷ್ಟು ಮಟ್ಟಿಗೆ ನಿಮಗೆ ಮೆಸೇಜ್ ಸಿಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ಮಿಕ್ಕಿದ್ದನ್ನು ಬಿಟ್ಬಿಡಿ. ಓಕೆ, ಸೊ ಈಗ ಲಿಯೋ, ಇಂಗ್ಲೀಷ್ನಲ್ಲಿ ಲಿಯೋ ಝೋಡಿಯಾಕ್ ಸೈನ್ ಅಥವಾ ಕನ್ನಡದಲ್ಲಿ ಸಿಂಹರಾಶಿಗೆ ಈ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಮೈಕ್ ಇಲ್ಲ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ನಾನಿವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ನಾನು ನೋಡ್ತಾ ಇರುವಂಥದ್ದು ನವೆಂಬರ್ ತಿಂಗಳ ತನಕ ಈ ವರ್ಷದಲ್ಲಿ ಅಂತ ಹೇಳ್ಬೋದು. ಓಕೆ, ನವೆಂಬರ್ ತಿಂಗಳ ತನಕ ಏನಾಗಿದೆ ಅಂತ ಅಂದರೆ, ಯಾವುದೋ ಒಂದು ಒಂದು ಆಪರ್ಚುನಿಟಿ ನಿಮಗೆ ಮಿಸ್ ಆದಂಗೆ ಇದೆ. ಯಾವುದೋ ಒಂದು ಆಪರ್ಚುನಿಟಿ ನಿಮಗೆ ಸಿಗಬೇಕಾಗಿತ್ತು, ಅಥವಾ ಪ್ರಮೋಷನ್ ಇರ್ಬೋದು, ಅಥವಾ ಯಾವುದೋ ಒಂದು ಒಂದು ಅವಕಾಶ ಅಂತ ಹೇಳ್ಬೋದು. ಕೆಲಸದ ಅವಕಾಶ ಇರ್ಬೋದು, ಅಥವಾ ಬೇರೆ ಏನಾದರೂ ನೀವು ಮಾಡೋದಕ್ಕೆ ಪ್ರಯತ್ನ ಪಟ್ಟು ಅದು ಮಿಸ್ ಆಗಿರ್ಬೋದು, ಯಾವುದಕ್ಕಾದರೂ ಅಪ್ಲೈ ಮಾಡಿ ಅದು ಮಿಸ್ ಆಗಿರ್ಬೋದು. ಯಾ ಬಟ್ ಒಟ್ಟಿನಲ್ಲಿ ನಾನು ನೋಡ್ತಾ ಇರುವಂಥದ್ದು, ನಿಮಗೆ ಆ ಒಂದು ಅವಕಾಶ ಸಿಕ್ಕಿದ್ದಿದ್ರೆ ನಿಮಗೆ ಅದು ತುಂಬ ನಿಮ್ಗೆ ಅನಿಸೋದು, ನನಗೆ ಆ ಒಂದು ಅವಕಾಶ ಸಿಕ್ಕಿದ್ದಿದ್ರೆ ನಾನಿನ್ನೂ ಉತ್ತಮ ರೀತಿಯಲ್ಲಿ ನಾನು ಇರ್ಬೋದಾಗಿತ್ತು, ಇನ್ನೂ ನನಗೆ ಅದು ಒಂಥರ ಫೆದರ್ ಇನ್ the cap ಅಂತ ಹೇಳ್ತೀವಲ್ಲ, ಇನ್ನೂ ಒಂದು ನನಗೆ ಒಂದು ಲೆವೆಲ್ ಹೆಚ್ಚಾದಂಗೆ ಅನಿಸ್ತಾ ಇತ್ತು, ಆದರೆ ನನಗದು ಸಿಗಲಿಲ್ಲ ಅಂತ ಎಲ್ಲೋ ಒಂದು ಕಡೆ ಅದು ಆ ಬೇಜಾರಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಯಾವುದೋ ಒಂದು ಮಿಸ್ಡ್ ಆಪರ್ಚುನಿಟಿ ನಿಮ್ಗೆ ಅನ್ಸೋದು, ಛೇ ಅದು ಮಿಸ್ ಆಯಿತು, ನನಗೆ ಅವಕಾಶ ಮಿಸ್ ಆಯಿತು ಅಂತ ಹೇಳಿ. ಓಕೆ, ಸೊ ಹಾಗೂ ಇನ್ನೊಂದು ನಿಮ್ಗೆ ಅನ್ಸೋದು, ಇದಾಗಿದ್ದು ನನಗೆ ನ್ಯಾಯ ಅಂತ ಅನ್ನಿಸ್ತಾ ಇಲ್ಲ, ಅನ್ಯಾಯವಾಗಿ ನನಗೆ ಮಿಸ್ ಆಯಿತು ಅಂತ ಹೇಳಿ. ಒಂದೊಂದು ಸಲ ಈಗ ಫಾರ್ ಎಕ್ಸಾಂಪಲ್ಲು ಕೆಲಸದ ವಿಷಯ ಹೇಳೋಣ. ನೀವು ಆ ವರ್ಷ ನೀವು ಪ್ರಮೋಷನ್ನ ಎಕ್ಸ್ಪೆಕ್ಟ್ ಮಾಡಿ ಮಾಡ್ತಾ ಇರ್ತೀರ, ಹಂಡ್ರೆಡ್ ಪರ್ಸೆಂಟ್ ನಿಮಗೊಂದು ನಂಬಿಕೆ ಇರುತ್ತೆ, ಇಲ್ಲ ಐತೆ ಈ ವರ್ಷ ನನಗೆ ಪ್ರಮೋಷನ್ ಆಗೇ ಆಗತ್ತೆ ಅಂತ ಹೇಳಿ ನಂಬಿಕೆ ಇರುತ್ತೆ. ಆದರೆ ಕೊನೆಗೆ ನೋಡಿದಾಗ ನಿಮ್ಮ ಬದಲಾಗಿ ಇನ್ನೊಬ್ಬರಿಗೆ ಆ ಒಂದು ಅವಕಾಶ ಸಿಕ್ಕಿದೆ ಅಂತ ಅಂದ್ಕೊಳ್ಳಿ. ಆವಾಗ ನಿಮಗೆ ಅನಿಸೋದು, ನನಗೆ ಮಿಸ್ ಆಯಿತು, ಆಪರ್ಚುನಿಟಿ ಮಿಸ್ ಆಯಿತು, ಇದಾಗಿದ್ದು ಅನ್ಯಾಯ, ನನಗೆ ಸಿಗಬೇಕಾಗಿತ್ತು, ನನಗೆ ಆ ಒಂದು ಸ್ಥಾನ ಸಿಗಬೇಕಾಗಿತ್ತು, ನನಗೆ ಆ ಹೆಗ್ಗಳಿಕೆ ಇರಬೇಕಾಗಿತ್ತು ಅಂತ ಹೇಳಿ ಅನ್ ಅನಿಸತ್ತಲ್ಲ. ಸೊ ಆ ಒಂದು ಫೀಲಿಂಗ್ನ ನಾನು ನೋಡ್ತಾ ಇದ್ದೀನಿ. ಸೊ ಅದು ನಿಮ್ಮ ಲೈಫಲ್ಲಿ ಹೇಗೆ ಅಪ್ಲೈ ಆಗುತ್ತೆ ಆ ರೀತಿಯಾಗಿ ನೀವು ತಗೊಳ್ಳಿ. ಸೊ ಅದು ನವಂಬರ್ ತಿಂಗಳವರೆಗೂ ಆಗಿರೋ ಅಂಥದ್ದು. ಆ ಬೇಜಾರು ಒಂದು ಕಡೆ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇವಾಗ ಆ ಬೇಜಾರ ನಡುವೆಯೂ ಸ್ವಲ್ಪ ಮಟ್ಟಿಗೆ ನೀವು ಹೀಲ್ ಆಗಿದ್ದೀರಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಈಗ ಏನಿದೆ ರಿಯಾಲಿಟಿ ಸಿಚುಯೇಷನ್ನು ಅದನ್ನು ಫೇಸ್ ಮಾಡ್ತಾ ಇದ್ದೀರಾ. ಓಕೆ, ಸ್ವಲ್ಪ ದಿನ ಸ್ವಲ್ಪ ತಿಂಗಳು ನಿಮಗೆ ತುಂಬ ಬೇಜಾರಾಯಿತು, ಮಿಸ್ ಆಯಿತು ಅಂತ ಹೇಳಿ ಬೇಜಾರಾಯಿತು. ಇವಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಹೊಸದಾಗಿ ನಾನು ಅದನ್ನು ಬಿಟ್ಟು ನಾನು ಪರವಾಗಿಲ್ಲ, ಮತ್ತೆ ಪ್ರಯತ್ನ ಪಡೋಣ, ಮತ್ತೆ ನನ್ನ ಲೈಫ್ನ ನಾನು ಎಂಜಾಯ್ ಮಾಡಬೇಕು ಅಂತ ಹೇಳಿ ಆ ಥರ ಒಂದು ನಾನು ಆ ಆ್ಯಟಿಟ್ಯೂಡ್ನ ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ ಡಿಸೆಂಬರ್ ತಿಂಗ್ಳಿಗೆ ಬರೋಣ. ಡಿಸೆಂಬರ್ ತಿಂಗಳಲ್ಲಿ ನಾನು ನೋಡ್ತಾ ಇರೋವಂಥದ್ದು ಒಂದು ಎಂಜಾಯ್ ಮಾಡ್ತೀರಾ ಫ್ರೆಂಡ್ಸ್ಗಳ ಜೊತೆ, ಫ್ಯಾಮ್ಲಿ ಜೊತೆ, ಏನೋ ಒಂದು ಕಡೆ ಅಥವಾ ಟ್ರಿಪ್ ಹೋಗ್ತೀರಾ, ಆ ಥರ ತುಂಬ ಆ ಒಂದು ಎಂಜಾಯ್ಮೆಂಟ್ ನಾನು ನೋಡ್ತಾ ಇದ್ದೀನಿ. ಓಕೆ, ತುಂಬ ಒಂಥರ ಒಂದು ಖುಷಿಯ ವಾತಾವರಣದಲ್ಲಿ ಇರ್ತೀರಾ ಅಂತ ಹೇಳಿ ನಾನು ಅದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಇನ್ನೊಂದು ಒಳ್ಳೆಯ ವಿಷಯ ಏನು ಅಂತಂದರೆ, ಮದುವೆ ಆಗುವಂಥ ಒಂದು ಚಾನ್ಸ್ ಇರ್ಬೋದು. ಮದುವೆ ಆಗಿಲ್ಲದೆ ಇದ್ದರೆ ನೀವು ನೀವು ನೋಡ್ತಾ ಇದ್ದರೆ, ಓಕೆ, ವಧು ವರರನ್ನು ನೀವು ನೋಡ್ತಾ ಇದ್ದರೆ, ಅರೇಂಜ್ ಮ್ಯಾರೇಜ್ ಆಗಲಿ ಲವ್ ಮ್ಯಾರೇಜ್ ಆಗಲಿ, ಓಕೆ. ಸೊ ಈಗ ಒಂಥರ ಆ ಒಂದು ಟೈಮ್ ಬಂದಿದೆ ಥರ ನನಗೆ ಕಾಣಿಸ್ತಾ ಇದೆ. ಓಕೆ, ಸೊ ಇಲ್ಲಿ ನೀವು ನಾನು ನೋಡ್ತಾ ಇರೋಂಥದ್ದು ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಇರಬೇಕು ಅಂತ ನಿಮ್ಮ ಮನಸ್ಸಲ್ಲಿ. ಓಕೆ, ಟ್ರೆಡಿಷ್ನಲ್ ಆಗಿ ನಾನು ಫಾಲೋ ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿದೆ. ಸೊ ಇದು ಪ್ರೀತಿಯ ವಿಚಾರ ಇರ್ಬೋದು ಅಥವಾ ಒಂದು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಕೂಡ ಇರ್ಬೋದು, ಬಟ್ ಒಟ್ಟಿನಲ್ಲಿ ಒಂದು ಪಾರ್ಟ್ನರ್ಶಿಪ್ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಮೋಸ್ಟ್ಲಿ ನನಗನ್ಸೋದು ಒಂದು ಒಂದು ಕಮಿಟ್ಮೆಂಟ್ ಅಥವಾ ಒಂದು ಎಂಗೇಜ್ಮೆಂಟ್ ಅಂತ ಹೇಳ್ಬೋದು, ಅದಾಗ್ಬೋದು ಅಥವಾ ಮದುವೆ ಆಗ್ಬೋದು. ಆ ರೀತಿಯಾಗಿ ಒಂದು ಕಮಿಟ್ಮೆಂಟ್ನ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ನಿಮ್ಮ ಈಗ ಇದನ್ನೆಲ್ಲ ಮರೆತು, ಈ ಇಷ್ಟು ತಿಂಗಳು ನಿಮಗೆ ಬೇಜಾರಿತ್ತಲ್ಲ, ಇದೆಲ್ಲ ಮರೆತು ನಾನು ಒಂಥರ ಫ್ಯಾಮ್ಲಿ ಕಡೆಗೆ ನಾನು ಗಮನ ಕೊಡಬೇಕು, ಫ್ಯಾಮ್ಲಿ ಜೊತೆ ಚೆನ್ನಾಗಿರಬೇಕು, ಅಥವಾ ಇನ್ನೂ ಮದುವೆ ಆಗಿಲ್ಲದೆ ಇದ್ದರೆ ನಾನಿವಾಗ ಮದುವೆ ಆಗಬೇಕು, ಸೆಟ್ಲ್ ಆಗಬೇಕು, ನನ್ನ ಲೈಫ್ ಚೆನ್ನಾಗಿರಬೇಕು, ಆ ಥರ ಯೋಚನೆಗಳು ಬರ್ತಾ ಇರೋದನ್ನು ನಾನು ನೋಡ್ತಾ ಇದ್ದೇನೆ. ಓಕೆ, ಆ ಥರ ಒಂದು ಯೋಚನೆಗಳು ಬರ್ತಾಯಿದೆ. ಸೊ ಹಾಗಾಗಿ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಏನು ನಿಮಗೆ ಮುಂಚೆ ಬೇಜಾರಾಗಿತ್ತು, ಇದೊಂದು ಏನೋ ಒಂದು ಆಸೆ ಇಟ್ಕೊಂಡಿದ್ರಲ್ವ, ಅದಾಗಲಿಲ್ಲ ಅಂತ ಒಂದು ಬೇಜಾರಲ್ಲಿದ್ರಿ. ಬಟ್ ಇವಾಗ ನೀವು ಅದರಿಂದ ಹೊರಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನೋ ಒಂಥರ ಒಂದು ಆತಂಕ ಕೂಡ ಇದೆ, ಅಥವಾ ಮದುವೆ ಆಗೋಕ್ಕೆ ಒಂಥರ ಒಂದು ಭಯ ಇರ್ಬೋದು, ಏನೋ ಹೇಗೋ ಏನೋ ಫ್ಯೂಚರ್ ಹೇಗೋ ಏನೋ ಅಂತ ಇರ್ಬೋದು, ಮದುವೆ ಇರ್ಬೋದು, ಪಾರ್ಟ್ನರ್ಶಿಪ್ ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಂತ ಹೇಳಿದ್ನಲ್ಲ ಅದು ಕೂಡ ಇರ್ಬೋದು. ಬಟ್ ಒಂಥರ ಏನೋ ಒಂದು ಕಡೆ ಒಂದು ಫಿಯರ್ ಅಂತ, ಫಿಯರ್ ಭಯ, ಒಂದು ಭಯ ನಿಮ್ಮಲ್ಲಿ ಒಂಥರ ಅಣುಕು ಅಂತ ಹೇಳ್ತೀವಿ. ತುಂಬ ಭಯ ಅಂದರೆ ಒಂಥರ ಸುಮ್ಮನೆ ಒಂದು ಆ್ಯಂಗ್ಸೈಟಿ, ಏನಾಗುತ್ತೋ ಏನೋ, ಫ್ಯೂಚರ್ ಹೇಗಿರುತ್ತೆ ಏನೋ, ಇದು ಸರಿನೋ ಏನೋ ಅಂತ ಹೇಳಿ ಆ ಒಂದು ಆ ಒಂದು ಪರಿಸ್ಥಿತಿನಲ್ಲಿ ಇರೋದು ಕೂಡ ನಾನು ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ಒಂದು ಹೊಸದಾಗಿ ಒಂದು ಪ್ರೀತಿ ಹುಟ್ಕೊಳ್ಳುತ್ತೆ ಥರನೂ ಇದೆ, ಅಥವಾ ಅದು ಬಿಸ್ನೆಸ್ ಇದ್ದರೆ ಬಿಸ್ನೆಸ್ ಕೂಡ ಇರುತ್ತೆ. ಬಟ್ ಹೊಸದಾಗಿ ಒಂದು ಶುರು ಆಗತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಒಂದು ಪ್ರೀತಿಯ ಒಂದು ಮೊಳಕೆ ಅಂತ ಹೇಳ್ತೀವಲ್ಲ, ಆ ಥರ ಪ್ರೀತಿ ಹುಟ್ಕೊಳ್ಳತ್ತೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಇನ್ನು ಮುಂದಕ್ಕೆ ಈ ತಿಂಗಳಲ್ಲಿ ಇನ್ನೇನಾಗತ್ತೆ ಅಂತ ಅಂದರೆ, ಸೊ ಇದೇ ಒಂದು ನಿಮಗೆ ಲೈಫಲ್ಲಿ ಇದೊಂದು ಕನಸಿತ್ತು, ಕನಸು ಎಲ್ರಿಗೂ ಇರುತ್ತೆ, ಒಂದು ಚೆನ್ನಾಗಿ ಮದುವೆ ಆಗಬೇಕು ಆ ಥರ ಎಲ್ಲ ಇರುತ್ತಲ್ಲ. ಸೊ ನಿಮಗೂ ಕೂಡ ಅದನ್ನೇ ನೋಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನಾನು ತುಂಬ ವಸ್ತುಗಳನ್ನು ಕೊಂಡ್ಕೊಳ್ಳೋದಿದೆ, ನಾನು ಕೊಂಡ್ಕೊಬೇಕು ಅಂತ ಹೇಳಿ ಅದಕ್ಕೆ ಸ್ವಲ್ಪ ಖರ್ಚು ಮಾಡೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಇದು ಮದುವೆ ಅಲ್ಲದಿದ್ದೂ ಕೂಡ ಗೃಹ ಪ್ರವೇಶ ಇರಬಹುದು, ಓಕೆ, ಆ ಥರ ಕೂಡ ಇರ್ಬೋದು. ಬಟ್ ಒಟ್ಟಿನಲ್ಲಿ ಕೆಲವೊಂದು ವಸ್ತುಗಳ ಮೇಲೆ ಖರೀದಾರಿ ಮಾಡ್ತಾ ಇರೋದು, ಖರ್ಚು ಮಾಡ್ತಾ ಇರೋದು, ಇಷ್ಟಪಟ್ಟು ತಗೊಳ್ತಾ ಇರೋದು ಅದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಒಟ್ಟಿನಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ಈ ಹಳೆದನ್ನೆಲ್ಲ ಮರೆತು ತುಂಬ ಆ್ಯಕ್ಷನ್ ಇದೆ. ಅಂದರೆ ತುಂಬ ಬ್ಯುಸಿ ಇರ್ತೀರಾ, ಖುಷಿಯಾಗಿರ್ತೀರಾ, ಲವಲವಿಕೆಯಿಂದ ಇರ್ತೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅದು ಫಂಕ್ಷನ್ಗಳಿರ್ಬೋದು, ಯಾ ನಿಮ್ಮದಿರ್ಬೋದು ಅಥವಾ ಫ್ರೆಂಡ್ಸ್ಗಳು ಯಾರ್ದು ಇರ್ಬೋದು, ಆ ಥರ. ಸೊ ಒಟ್ಟಿನಲ್ಲಿ ಒಂದು ಒಳ್ಳೆಯ ತಿಂಗಳು ಇದು, ಒಳ್ಳೆ ಚೆನ್ನಾಗಿ ನೀವು ಕಾಲ ಕಳೀತೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಓವರ್ ಆಲ್ ಸಿಂಹರಾಶಿಗೆ ಇದ್ದಂತಹ ಒಂದು ರೀಡಿಂಗ್. ಓಕೆ, ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಅಂದರೆ, ನಿಮಗೆ ಇಷ್ಟವಾಗಿದ್ದರೆ, ನನ್ನ ರೀಡಿಂಗ್ ಇಷ್ಟವಾಗಿದ್ದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಕಮೆಂಟ್ ಮೂಲಕ ನಿಮ್ಗೆ ಏನಂತೂ ಅನಿಸ್ತು ಅಂತ ಹೇಳಿ ನನಗೆ ತಿಳಿಸಿ. ಧನ್ಯವಾದಗಳು.